ಮೊದಲಿಗೆ ಅವರು ಇದರಲ್ಲಿ ಯಶಸ್ವಿಯಾಗಲಿಲ್ಲ, ಆದರೆ ನೌಕಾಯಾನ ಮಾಡಿ ಸ್ವಲ್ಪ ದೂರ ದಡದಲ್ಲಿ ನಡೆದು ಅವರು ಒಂದು ಕೋಸಿ ಕೊಲ್ಲಿಯನ್ನು ತಲುಪಿದರು, ಅಲ್ಲಿ ಅವರು ಲಂಗರು ಹಾಕಿದರು. ಅವರು ಅದನ್ನು ಸೇಂಟ್ ಹೆಲೆನಾ ಕೊಲ್ಲಿ ಎಂದು ಹೆಸರಿಸಿದರು, ಮತ್ತು ವಾಸ್ಕೋ ಡ ಗಾಮಾ ಅವರು ಕೇಪ್ ಆಫ್ ಗುಡ್ ಹೋಪ್ನಿಂದ ದೂರದಲ್ಲಿಲ್ಲ ಎಂದು ಖಚಿತವಾಗಿತ್ತು. ಆದಾಗ್ಯೂ, ಆ ದೇಶದ ಕತ್ತಲೆಯಾದ ಸ್ಥಳೀಯರೊಂದಿಗೆ ಕೆಲವು ರೋಮಾಂಚಕಾರಿ ಸಾಹಸಗಳನ್ನು ಮಾಡದೆ ಅವರು ಸೇಂಟ್ ಹೆಲೆನಾವನ್ನು ಬಿಡಬಾರದಿತ್ತು. ವಾಸ್ಕೋ ಡ ಗಾಮಾ ಸೂರ್ಯನ ಎತ್ತರವನ್ನು ತೆಗೆದುಕೊಳ್ಳಲು ತನ್ನ ಆಸ್ಟ್ರೋಲೇಬ್ನೊಂದಿಗೆ ದಡಕ್ಕೆ ಹೋದರು. ಅಷ್ಟರಲ್ಲಿ ಅವನ ಹಲವಾರು ಜನರು ಸಹ ಇಳಿದರು. ಕೆಲವರು ಹಡಗುಗಳಿಗೆ ನೀರು ತೆಗೆದುಕೊಳ್ಳಲು ಮತ್ತು ಇತರರು ಅವರು ಏನು ಹುಡುಕಬಹುದೆಂದು ನೋಡಲು ನಡೆಯಲು. ನಾಯಕನು ತನ್ನ ಉಪಕರಣಗಳೊಂದಿಗೆ ಕಾರ್ಯನಿರತನಾಗಿದ್ದಾಗ, ಅವನ ಕೆಲವು ಜನರು ಆತುರದಿಂದ ಅವನ ಬಳಿಗೆ ಓಡಿ ಬಂದು, ಅವರು ಹತ್ತಿರದ ಕಾಡಿನ ಗುಡ್ಡವನ್ನು ಹತ್ತುತ್ತಿದ್ದಾಗ, ಸ್ವಲ್ಪ ದೂರದಲ್ಲಿ ಇಬ್ಬರು ಬೆತ್ತಲೆ ನೀಗ್ರೋಗಳು ಪೊದೆಗಳಲ್ಲಿ ಬಾಗಿ ಏನನ್ನೋ ಸಂಗ್ರಹಿಸುತ್ತಿರುವಂತೆ ಇರುವುದನ್ನು ಗಮನಿಸಿದರು ಎಂದು ಉದ್ಗರಿಸಿದರು. ಈಗ, ವಾಸ್ಕೋ ಡ ಗಾಮಾಗೆ ಇದನ್ನು ಕೇಳುವುದಕ್ಕಿಂತ ಉತ್ತಮವಾದದ್ದು ಯಾವುದೂ ಇಲ್ಲ, ಏಕೆಂದರೆ ಅವನಿಗೆ ಆಫ್ರಿಕಾದಲ್ಲಿ ಯಾವ ರೀತಿಯ ಜನರು ವಾಸಿಸುತ್ತಿದ್ದಾರೆಂದು ನೋಡಲು ಕುತೂಹಲವಿತ್ತು, ಆದರೆ ಅವನು ಕೇಪ್ಗೆ ಎಷ್ಟು ಹತ್ತಿರದಲ್ಲಿದ್ದಾನೆಂದು ಹೇಳಬಲ್ಲ ಯಾರನ್ನಾದರೂ ಹುಡುಕಲು ಅವನು ಕಾತರನಾಗಿದ್ದನು. ಹೋಗಿ, ಅವರು ಹೇಳಿದರು, ಸಾಧ್ಯವಾದಷ್ಟು ಸದ್ದಿಲ್ಲದೆ ಅವರನ್ನು ಸುತ್ತುವರೆದು, ಅವರನ್ನು ಹಿಡಿದು ನನ್ನ ಬಳಿಗೆ ತನ್ನಿ. ಐದು ಅಥವಾ ಆರು ಪುರುಷರು ವಿಧೇಯರಾಗಲು ಆತುರಪಟ್ಟರು. ಅವರು ಪೊದೆಗಳ ನಡುವೆ ಅಡಗಿಕೊಂಡು, ನೀಗ್ರೋಗಳ ಹತ್ತಿರ ಬರುವವರೆಗೂ ತೆವಳುತ್ತಾ ಹೋದರು. ಅವರು ತಮ್ಮ ಅಪಾಯದ ಬಗ್ಗೆ ಅರಿವಿಲ್ಲದೆ, ತಮ್ಮ ಕೆಲಸದಲ್ಲಿ ನಿರತರಾಗಿದ್ದರು. ಪುರುಷರು ಈಗ ಅವರು ಜೇನುತುಪ್ಪವನ್ನು ಸಂಗ್ರಹಿಸುತ್ತಿದ್ದಾರೆಂದು ನೋಡಿದರು. ಅವರು ಅವರ ಮೇಲೆ ಧಾವಿಸಿದರು, ಆದರೆ ಒಬ್ಬರನ್ನು ಮಾತ್ರ ಸೆರೆಹಿಡಿಯುವಲ್ಲಿ ಯಶಸ್ವಿಯಾದರು. ಇನ್ನೊಬ್ಬರು ತುಂಬಾ ಚುರುಕಾಗಿದ್ದರು ಮತ್ತು ದೊಡ್ಡ ಭಯದಿಂದ ಓಡಿಹೋದರು. ನಾವಿಕರು ತಮ್ಮ ಸೆರೆಯಾಳುಗಳೊಂದಿಗೆ ವಿಜಯೋತ್ಸವದಲ್ಲಿ ವಾಸ್ಕೋಗೆ ಹಿಂತಿರುಗಿದರು. ಅವರು ದಿಟ್ಟಿಸಿ ನೋಡುತ್ತಿದ್ದರು ಮತ್ತು ನಡುಗುತ್ತಿದ್ದರು, ಮತ್ತು ಬೆರಗು ಮತ್ತು ಬೆರಗು ಮಿಶ್ರಿತವಾಗಿ ಕಾಣುತ್ತಿದ್ದರು. ವಾಸ್ಕೋ ಅವನೊಂದಿಗೆ ಸಂಕೇತಗಳ ಮೂಲಕ ಸಂವಹನ ನಡೆಸಲು ಪ್ರಯತ್ನಿಸಿದರು, ಆದರೆ ಅವನು ತನ್ನ ಕಣ್ಣುಗಳನ್ನು ಮಾತ್ರ ತಿರುಗಿಸಿದನು ಮತ್ತು ಭಯದ ಸಂಕಟದಲ್ಲಿ ತನ್ನ ಬಿಳಿ ಹಲ್ಲುಗಳನ್ನು ತೋರಿಸಿದನು. ನಂತರ ಹಡಗಿನಲ್ಲಿದ್ದ ಒಬ್ಬ ನೀಗ್ರೋ ಹುಡುಗನನ್ನು ಕರೆಸಲಾಯಿತು, ಮತ್ತು ವಾಸ್ಕೋ ಅವನಿಗೆ ಆ ಸ್ಥಳೀಯನನ್ನು ಪಕ್ಕಕ್ಕೆ ಕರೆದುಕೊಂಡು ಹೋಗಿ, ಅವನಿಗೆ ಊಟ ಕೊಡಿಸಲು ಪ್ರಯತ್ನಿಸಲು ಮತ್ತು ಅವನೊಂದಿಗೆ ಮಾತನಾಡಲು ಹೇಳಿದನು. ಆ ಸಮಯದಲ್ಲಿ ಆ ಸ್ಥಳೀಯನಿಗೆ ಆಹಾರದಿಂದ ಮತ್ತು ತನ್ನದೇ ಆದ ಬಣ್ಣದಲ್ಲಿ ಒಂದನ್ನು ನೋಡುವ ಮೂಲಕ ಧೈರ್ಯ ತುಂಬಿದನು ಮತ್ತು ಈಗ ಕಿವಿಯಿಂದ ಕಿವಿಗೆ ನಗುತ್ತಾ ಹಲವಾರು ಸನ್ನೆಗಳು ಮತ್ತು ಚಲನೆಗಳನ್ನು ಮಾಡಲು ಪ್ರಾರಂಭಿಸಿದನು. ವಾಸ್ಕೋ ಅವನಿಗೆ ಸಲಿಂಗಕಾಮಿ ಬಟ್ಟೆಗಳನ್ನು ಧರಿಸಿ, ಅವನಿಗೆ ಕೆಲವು ಸಣ್ಣ ಗಂಟೆಗಳು, ಸ್ಫಟಿಕ ಮಣಿಗಳು ಮತ್ತು ಕೆಂಪು ನೈಟ್ ಕ್ಯಾಪ್ ಕೊಟ್ಟನು, ಅದು ಅವನನ್ನು ಸಂತೋಷದಿಂದ ನೃತ್ಯ ಮಾಡುವಂತೆ ಮಾಡಿತು, ಮತ್ತು ಅವನು ಹಿಂತಿರುಗಿದಾಗ ಅವನಿಗೆ ಇನ್ನೂ ಕೆಲವು ಉಡುಗೊರೆಗಳು ಬೇಕು ಎಂದು ಭರವಸೆ ನೀಡಿ ತನ್ನ ಕೆಲವು ಸಹಚರರನ್ನು ಕರೆದುಕೊಂಡು ಹೋಗಲು ಸನ್ನೆ ಮಾಡಿದನು.
ಆ ಸ್ಥಳೀಯನು ಓಡಿಹೋದನು ಮತ್ತು, ಅವನ ಮಾತಿನಂತೆ, ಅವನು ಶೀಘ್ರದಲ್ಲೇ ತನ್ನಂತೆಯೇ ಉಣ್ಣೆ ಮತ್ತು ಕಪ್ಪು ಬಣ್ಣದ ಹತ್ತು ಅಥವಾ ಹನ್ನೆರಡು ಜನರನ್ನು ಮರಳಿ ಕರೆತಂದನು. ಈ ಪುರುಷರು ಎತ್ತರದಲ್ಲಿ ಚಿಕ್ಕವರಾಗಿದ್ದರು ಮತ್ತು ಸಾಧ್ಯವಾದಷ್ಟು ಕೊಳಕು ವೈಶಿಷ್ಟ್ಯಗಳನ್ನು ಹೊಂದಿದ್ದರು. ಅವರು ತಮ್ಮ ದೇಹದ ಸುತ್ತಲೂ ಸಡಿಲವಾಗಿ ಪ್ರಾಣಿಗಳ ಚರ್ಮವನ್ನು ಧರಿಸಿದ್ದರು ಮತ್ತು ಅವರ ಮಧ್ಯದಲ್ಲಿ ವಿಲಕ್ಷಣ ಮರದ ಜೋಡಣೆಯನ್ನು ಧರಿಸಿದ್ದರು. ಶಸ್ತ್ರಾಸ್ತ್ರಗಳಿಗಾಗಿ ಅವರು ಬೆಂಕಿಯಲ್ಲಿ ಸುಟ್ಟ ಓಕ್ ಕೋಲುಗಳನ್ನು ಹೊತ್ತೊಯ್ದರು, ಅದರ ತುದಿಯಲ್ಲಿ ಕೊಂಬುಗಳನ್ನು ಮೊನೆಗಳಿಗೆ ಜೋಡಿಸಲಾಗಿತ್ತು. ಅವರು ಮಾತನಾಡುವಾಗ, ಅವರು ನಿಟ್ಟುಸಿರು ಬಿಡುತ್ತಿರುವಂತೆ ಶಬ್ದಗಳನ್ನು ಮಾಡುವುದನ್ನು ವಾಸ್ಕೋ ನೋಡಿ ಆನಂದಿಸಿದರು. ನೀಗ್ರೋಗಳು ತಮಗೆ ನೀಡಲಾದ ಉಡುಗೊರೆಗಳನ್ನು ಉತ್ಸಾಹದಿಂದ ತೆಗೆದುಕೊಂಡರು, ಆದರೆ ಚಿನ್ನ ಅಥವಾ ಬೆಳ್ಳಿಯ ವಸ್ತುಗಳ ಬಗ್ಗೆ ಅಥವಾ ಮಸಾಲೆಗಳ ಬಗ್ಗೆ ಸ್ವಲ್ಪವೂ ಕಾಳಜಿ ವಹಿಸಲಿಲ್ಲ. ಅವರು ಆಟಿಕೆಗಳು, ತವರ ಉಂಗುರಗಳು, ಕೌಂಟರ್ಗಳು ಮತ್ತು ಮಣಿಗಳಿಂದ ಹೆಚ್ಚು ಸಂತೋಷಪಟ್ಟರು. ಆದರೆ ಅವರಿಂದ ಕಡಿಮೆ ಮಾಹಿತಿಯನ್ನು ಪಡೆಯಲು ಸಾಧ್ಯವಾಯಿತು ಮತ್ತು ಆದ್ದರಿಂದ ಅವರನ್ನು ಕಳುಹಿಸಲಾಯಿತು. ಮರುದಿನ ಅವರು ಕೊಲ್ಲಿಗೆ ಹಿಂತಿರುಗಿದರು, ತಮ್ಮೊಂದಿಗೆ ತರ್ಟಿ ಅಥವಾ ಐವತ್ತು ಇತರ ನೀಗ್ರೋಗಳನ್ನು ಕರೆತಂದರು, ಮತ್ತು ಅವರು ಎಷ್ಟು ಬೆರೆಯುವ ಮತ್ತು ಪರಿಚಿತರಾದರು ಎಂದರೆ, ವಾಸ್ಕೋ ಡ ಗಾಮಾ ಅವರ ಪುರುಷರಲ್ಲಿ ಒಬ್ಬನಾದ ವೆಲೋಸೋ ತಮ್ಮ ಹಳ್ಳಿಗೆ ಹೋಗಲು ಅನುಮತಿ ನೀಡುವಂತೆ ಬೇಡಿಕೊಂಡನು. ಅದನ್ನು ಅವರು ಸ್ವಲ್ಪ ದೂರದಲ್ಲಿರುವ ಎತ್ತರದ ಬೆಟ್ಟದ ಹಿಂದೆ ಇದ್ದಾರೆ ಎಂದು ಚಿಹ್ನೆಗಳ ಮೂಲಕ ವಿವರಿಸಿದರು. ಈಗ, ಈ ವೆಲೋಸೋ ತಾನು ಏನು ಮಾಡಬಹುದೆಂದು ಬಹಳಷ್ಟು ಹೆಮ್ಮೆಪಡುವ ಒಂದು ಮಾರ್ಗವನ್ನು ಹೊಂದಿದ್ದನು, ಮತ್ತು ಅವನ ಧೈರ್ಯವನ್ನು ಪರೀಕ್ಷಿಸುವುದನ್ನು ನೋಡಿ ಅವನ ಒಡನಾಡಿಗಳು ವಿಷಾದಿಸಲಿಲ್ಲ. ಅವನು ತನ್ನ ಹೊಸ ಸ್ನೇಹಿತರೊಂದಿಗೆ ಪ್ರಾರಂಭಿಸಿದನು, ಇತರರು ಅವನು ಹೋಗುವಾಗ ಅವನನ್ನು ಹುರಿದುಂಬಿಸಿದರು. ವಾಸ್ಕೋ ಡ ಗಾಮಾ ಸ್ಯಾನ್ ರಾಫೆಲ್ ಹಡಗಿನಲ್ಲಿ ಹಿಂತಿರುಗಿದನು. ಕೊಯೆಲ್ಲೋ ಸಿಬ್ಬಂದಿ ಮರ ಕಡಿಯುವಾಗ ಅವರನ್ನು ನೋಡಿಕೊಳ್ಳಲು ದಡದಲ್ಲಿಯೇ ಇದ್ದನು, ಮತ್ತು ಸುಮ್ಮನೆ ಇರಲು ಇಷ್ಟಪಡದ ಪೌಲೋ ಡ ಗಾಮಾ ಎರಡು ದೋಣಿಗಳಲ್ಲಿ ಕೆಲವು ಜನರನ್ನು ಕರೆದುಕೊಂಡು ಹೋದರು ಮತ್ತು ಮೀನು ಈಟಿಗಳು ಮತ್ತು ಹಾರ್ಪೂನ್ಗಳನ್ನು ಒದಗಿಸಿ ಕೆಲವು ಮೀನುಗಳನ್ನು ಹಿಡಿಯಲು ಕೊಲ್ಲಿಗೆ ಹೋದರು. ಈ ಕ್ರೀಡೆಯು ಪೌಲೋ ಅವರ ಜೀವವನ್ನು ಕಳೆದುಕೊಂಡಿತು. ದೋಣಿಗಳ ಬಿಲ್ಲುಗಳಿಗೆ ಹಗ್ಗಗಳಿಂದ ಹಾರ್ಪೂನ್ಗಳನ್ನು ಕಟ್ಟಲಾಗಿತ್ತು, ಮತ್ತು ಪುರುಷರು ಒಂದು ಸಣ್ಣ ತಿಮಿಂಗಿಲವನ್ನು ಈಟಿ ಮಾಡಿದ ನಂತರ, ಅವನು ಕ್ರೂರವಾಗಿ ಸುತ್ತುತ್ತಾ, ಪೌಲೋ ಇದ್ದ ದೋಣಿಯನ್ನು ಕೆಡವಲು ಹತ್ತಿರ ಬಂದನು. ಸಂತೋಷಕರವೆಂದರೆ ನೀರು ತುಂಬಾ ಆಳವಿಲ್ಲದಿತ್ತು ಮತ್ತು ಹಗ್ಗ ಉದ್ದವಾಗಿತ್ತು, ಆದ್ದರಿಂದ ದೈತ್ಯನನ್ನು ಹಿಡಿಯುವುದು ಕಷ್ಟವಾಯಿತು. ಸೂರ್ಯಾಸ್ತದ ಸಮೀಪಿಸುತ್ತಿತ್ತು, ಮತ್ತು ನಾಯಕರು ಮತ್ತು ಪುರುಷರು ರಾತ್ರಿಯಿಡೀ ಹಡಗುಗಳಿಗೆ ಹಿಂತಿರುಗಲು ದೋಣಿಗಳನ್ನು ತೆಗೆದುಕೊಂಡಿದ್ದರು, ಆಗ ಅವರು ಪಕ್ಕದ ಬೆಟ್ಟಗಳಲ್ಲಿ ಒಂದರಿಂದ ದೊಡ್ಡ ಕೂಗು ಕೇಳಿಸಿತು. ಆ ದಿಕ್ಕಿನಲ್ಲಿ ತಿರುಗಿದಾಗ, ಬಡ ವೆಲೋಸೋ ತನ್ನ ಎಲ್ಲಾ ಶಕ್ತಿಯಿಂದ ಅವರ ಕಡೆಗೆ ಓಡುತ್ತಿರುವುದನ್ನು ಅವರು ನೋಡಿದರು. ದೋಣಿಗಳಲ್ಲಿ ಒಂದನ್ನು ತಕ್ಷಣವೇ ದಡಕ್ಕೆ ಹಿಂತಿರುಗಿ ಅವನನ್ನು ಒಳಗೆ ಕರೆದೊಯ್ಯಲು ಆದೇಶಿಸಲಾಯಿತು, ಆದರೆ ಹೆಮ್ಮೆಪಡುವ ವೆಲೋಸೋ ಭಯಭೀತನಾಗಿರುವುದನ್ನು ನೋಡಿ ವಿಷಾದಿಸದ ನಾವಿಕರು, ಅವನ ಸಂಕಟವನ್ನು ಹೆಚ್ಚಿಸುವ ಸಲುವಾಗಿ ಬಹಳ ನಿಧಾನವಾಗಿ ದೋಣಿ ನಡೆಸಿದರು.
ದೋಣಿ ದಡವನ್ನು ಮುಟ್ಟಿತು ಮತ್ತು ವೆಲೋಸೊ ಒಳಗೆ ಬರುವ ಹಂತದಲ್ಲಿದ್ದಾಗ, ಒಂದು ಗುಂಪಿನ ನೀಗ್ರೋಗಳು ತಮ್ಮನ್ನು ತಾವು ಅಡಗಿಸಿಕೊಂಡಿದ್ದ ಹೊಂಚುದಾಳಿಯಿಂದ ಹೊರಬಂದರು ಮತ್ತು ಅವರಲ್ಲಿ ಇಬ್ಬರು ಅವನನ್ನು ಹಿಡಿದು ಎಳೆದುಕೊಂಡು ಹೋಗಲು ಪ್ರಯತ್ನಿಸಿದರು. ಒಂದು ಹೋರಾಟ ನಡೆಯಿತು, ಇದರಲ್ಲಿ ಇಬ್ಬರು ನೀಗ್ರೋಗಳು ಈಟಿಗಳಿಂದ ತೀವ್ರವಾಗಿ ಗಾಯಗೊಂಡರು. ಇದು ಇತರರನ್ನು ಕೆರಳಿಸಿತು, ಅವರು ದೋಣಿಯ ಮೇಲೆ ಬಾಣಗಳು ಮತ್ತು ಕಲ್ಲುಗಳ ಮಳೆಯನ್ನು ಸುರಿಯಲು ಪ್ರಾರಂಭಿಸಿದರು. ಇತರ ದೋಣಿಗಳು ಹೋರಾಟದಲ್ಲಿ ಭಾಗವಹಿಸಲು ಆತುರಪಟ್ಟವು ಮತ್ತು ಕೆಲವು ಪೋರ್ಚುಗೀಸರು ದಡಕ್ಕೆ ಹಾರಿದರು. ಕ್ರೂರಿಗಳನ್ನು ಅವರ ದ್ರೋಹಕ್ಕಾಗಿ ಶಿಕ್ಷಿಸಲು ಉತ್ಸುಕನಾಗಿದ್ದ ವಾಸ್ಕೋ ಡ ಗಾಮಾ ತನ್ನ ದೋಣಿಯಲ್ಲಿ ಎದ್ದುನಿಂತು ತನ್ನ ಜನರಿಗೆ ಆದೇಶ ನೀಡುತ್ತಿದ್ದಾಗ, ಒಂದು ಬಾಣವು ಅವನ ಕಾಲಿಗೆ ತನ್ನ ತುದಿಯನ್ನು ಹೊಡೆದಿದೆ. ಆದಾಗ್ಯೂ, ನಾಯಕನು ಉಳಿದುಕೊಳ್ಳಲು ಒತ್ತಾಯಿಸಿದನು ಮತ್ತು ತನ್ನ ಅಡ್ಡ ಬಿಲ್ಲುಗಾರರಲ್ಲಿ ಕೆಲವರು ನೀಗ್ರೋಗಳ ಮೇಲೆ ವಾಲಿ ಸುರಿಯಲು ಆದೇಶಿಸಿದನು, ಅದು ಉತ್ತಮ ಪರಿಣಾಮ ಬೀರಿತು.